ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ PUNYAKSHETRAPARICHAY YouTube channel subscribe ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿ. ನಾವು ಹಾಕುವ ಪ್ರತಿಯೊಂದು ವಿಡಿಯೋ ಮೊದಲು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಧನ್ಯವಾದಗಳು.
ಅಲ್ಲ.
ಇದು 12ನೇ ಶತಮಾನಕ್ಕಿಂತ ಪೂರ್ವದೊಳಗೆ ನಿರ್ಮಾಣ ಆದಂಥ ದೇವಸ್ಥಾನ ರೀ ಇದು.
ಹಾಂ ರೀ.
ಇದು ದೇವಸ್ಥಾನ ನಿರ್ಮಾಣ ಆಗ್ಬೇಕಂದ್ರೆ ಅದಕ್ಕೊಂದು ಇತಿಹಾಸ ಅದ್ರಿ.
ಹಾಂ ರೀ.
ಅದು ಹೆಂಗಂದ್ರೆ ರೀ, ಇಂದಾಪುರ ನಾರಾಯಣ ಸಾವ್ಕಾರ ಅಂತ ಹೇಳ್ಕೊಂಡ್ರೆ ಮುತ್ತುರತ್ನ ವ್ಯಾಪಾರಸ್ಥರು ಅವ್ರು.
ಹಾಂ ಹಾಂ ರೀ. ಇಂದಾಪುರ್ ನಾರಾಯಣ ಸಾವ್ಕಾರ ರೀ.
ಹಾಂ, ಇಂದಾಪುರ ನಾರಾಯಣ ಸಾವ್ಕಾರ ಅಂತ ಹೇಳ್ಕೊಂಡ್ರೆ ಅವ್ರದ್ದು ಮೂರ್ತಿ ಅದ್ರಲ್ಲಿ ಮ್ಯಾಲ ನೋಡಾಕ.
ಹಾಂ ಹಾಂ.
ಇದು ದೇವಸ್ಥಾನ ನಿರ್ಮಾಣ ಹೆಂಗಾಯ್ತಂದ್ರ ಇಲ್ಲಿ ಇದು ಒಂದು ಮುತ್ತುರತ್ನ ವ್ಯಾಪಾರಸ್ಥರು ಅವರು.
ಹಾಂ ಹಾಂ ರೀ.
ಇಲ್ಲಿ ಒಂದು ಸಾಗಣೆ ಇರುವಂಥ ಒಂದು ಮಾರ್ಗ ಐತೆ ಅವರು. ಇಲ್ಲಿಂದ ಏನೋ ಇಂದಾಪುರ ಟು ಬಿಜಾಪುರ, ಬಿಜಾಪುರ ಟು ಹಂಪಿ, ಹಂಪಿ ಒಳಗೆ ಅಲ್ಲಿ ಮುತ್ತುರತ್ನ ವ್ಯಾಪಾರ ಹಿಂಗೆ ಸಾಗಣೆ ಇತ್ತಿದು.
ಹಂಪಿ ರೀ. ಹಾಂ ಹಾಂ ರೀ. ಈ ಮಾರ್ಗವಾಗಿ ಅದು ಸಾಕಾಣಿಕೆ ಆಗ್ತಿತ್ತು ರೀ. ಹಾಂ
ಅಂದ್ರೆ ಇಲ್ಲೆಲ್ಲ ಇಲ್ಲಿ ಅವ್ರಿಗೆ ಬಂದು ಕುಂದ್ರಲಕ್ಕ ನಿಂದ್ರಲಕ್ಕ ನೀರಿನ ವ್ಯವಸ್ಥೆ ಇತ್ತು, ಗಿಡ ಇದ್ವು, ಅವ್ರು ಒಂಟಿ ಆನಿ ಕುದುರೆ ಇವೆಲ್ಲ ಏನ ಕಟ್ಲಕ್ಕ ವ್ಯವಸ್ಥೆ ಐತ್ರಿ.
ಹಾಂ ಹಾಂ ಹಾಂ
ಇಲ್ಲೇ ಬಂದ್ಕೆಂದ್ರ ಅವರು ಊಟ ಉಪಚಾರ ಮಾಡ್ಕೊಂಡ್ಕೆಂದ್ರ ಹೋಗ್ತಿದ್ರಿ.
ಹಾಂ ರೀ.
ಆ ಸಂದರ್ಭದೊಳಗೆ ಬಾಲಕನಾಗಿ ಅವ್ರಿಗೆ ಸದೃಶ್ಯನಾತನ.
ಹಾಂ ರೀ.
ಅಂದ್ರೆ ಒಂದು ಸಣ್ಣ ಹುಡುಗನ ವೇಷದೊಳಗೆ ಬಂದು ಇದ್ರೊಳಗೆ ಎಲ್ಲ ಏನದ ಕೇಳದಕ್ರ ಅಲ್ಲಿ ಅವ್ರು ಏನು ಹೇಳ್ತಾರ, ಇದ್ರಾಗ ಕುಳ್ಳದಾವ ಹೇಳ್ತಾರೆ.
ಹಾಂ ರೀ. ಹಾಂ ಹಾಂ ರೀ.
ಅಂದ್ರೆ ಒಂದ್ ಯಾರೋ ನಮಗೆ ದರೋಡೆಕೋರರು ಯಾರೇ ಬೆನ್ನ ಹತ್ಲಿ ಮಾಡ್ಲಿ ಅಂತೇಳಿ ತಮ್ಮ ಒಂದು ಇದಕ್ಕೆ ರಕ್ಷಣೆಗಾಗಿ ಅವ್ರು ಸುಳ್ಳು ಹೇಳ್ಯಾರ.
ಹಾಂ ಹಾಂ ರೀ. ಮೊದಲು ಸುಳ್ಳು ಹೇಳ್ತಿದ್ರಿ ಹಂಗೆ.
ಸುಳ್ಳು ಹೇಳೋದ್ರೂಪ್ಲೆ ಅವು ಏನು ಕುಳ್ಳತ್ ಹೇಳ್ಯಾರಲ್ರಿ, ಕುಳ್ಳೆ ಆಗಿಬಿಡ್ತವೆ, ಕುಳ್ಳೆ ಆಗಿಬಿಟ್ಟವ್ರಿ.
ಹಾಂ. ಓ ಹಾಂ
ಕುಳ್ಳಾಗನ ಹೊಳ್ಳಿ ಉಲ್ಟಾ ಹುಡುಕಾಡ್ಕೊತ ಬಂದಾರ್ರಿ.
ಹಾಂ ರೀ.
ಆಕಾಶವಾಣಿ ಮೂಲಕ ಅದು ದರಿದೇವ್ರು ಅವ್ರಿಗೆ ಇದು ಇಲ್ಲಿ ನನಗೆ ದೇವಸ್ಥಾನ ನಿರ್ಮಾಣ ಮಾಡ್ಬೇಕು, ದೇವಸ್ಥಾನ ನಿರ್ಮಾಣ ಮಾಡಿದ್ರೆ ಮಾತ್ರ ಅದು ಇದ್ಕಿದ್ದಂಗೆ ಆತತ್ ಅಂದಕ್ರ ಅವಾಗ ಅಲ್ಲಿಂದ ಏನು ಮಾಡ್ಯಾರ, ಅದಕ್ಕೆ ಒಪ್ಕೊಂಡು ದೇವಸ್ಥಾನ ನಿರ್ಮಾಣ ಮಾಡ್ಲಕ್ಕ ಸಿದ್ಧರಾದ್ರಿ ಅವರು.
ಹಾಂ ಹಾಂ
ಅಲ್ಲಿಂದ ಮುಂದೆ ಊರಿಗೆ ಹೋಗುದೇ ಬಿಟ್ರಿ ಅವ್ರು.
ಹಾಂ ರೀ.
ಅವ್ರು ಇಲ್ಲೇ ಉಳ್ಕೊಂಡು ದೇವಸ್ಥಾನ ನಿರ್ಮಾಣ ಕಾರ್ಯ ಕೈಗೊಂಡ್ರಿ. ಮತ್ತು ಇಂದಾಪುರದೊಳಗೆ ಅವ್ರು ದೊಡ್ಡ ಸೌಕಾರ ಅವರು.
ಹಾಂ ಹಾಂ ರೀ.
ಅವ್ರ ಅಲ್ಲಿ ಅವ್ರಿಗೆ ಅವ್ರದೆಲ್ಲ ಉಸ್ತುವಾರಿ ಯಾರು ಮಾಡೋರು, ಅವರೇ ಇಲ್ಲಿ ಉಳ್ಕೊಂಡ್ರ.
ಇಂದಾಪುರ. ಹಾಂ ರೀ.
ಆ ಸಂದರ್ಭದೊಳಗೆ ದರಿದೇವ್ರೇ ಅಲ್ಲಿ ನಾರಾಯಣನ ವೇಷದೊಳಗೆ ಅಲ್ಲಿಗೆ ಹೋಗ್ತಾರೆ. ಅಲ್ಲಿ ದರಿದೇವರು ನಾರಾಯಣ ವೇಷದೊಳಗೆ ಅಲ್ಲಿ ಅವ್ರ ಮನಿಯೊಳಗೆ ಅಲ್ಲಿ ಕೆಲಸ ಮಾಡ್ತಾನ್ರಿ.
ದರಿದೇವರಿ.
ನಾರಾಯಣ ಸೌಕರ್ಯ ಏನು ಕೆಲಸ ಮಾಡ್ತಿದ್ದಲ್ರಿ ಅದನ್ನೆಲ್ಲ ಇವ್ರು ನಿಭಾಯಿಸ್ಲಿಕ್ಕೆ ಚಾಲು ಮಾಡ್ತಾರ್ರಿ.
ಹಾಂ ಹಾಂ ರೀ.
ಚಾಲು ಮಾಡ್ದಾಕರ ಅದು ಎಷ್ಟೋ ವರ್ಷ ಹಂಗೆ ಇದು ಕೆಲಸ ನಡೆದದ್ರಿ, ಹಂಗೆ ಚಾಲನೆ ಅದ.
ಓ ಹಾಂ ಹಾಂ.
ಅವ್ರ ಜೀವಿತಾವಧಿ ಮುಗಿಯುವವರೆಗೂ ಇದು ದೇವಸ್ಥಾನ ಜೀವಿತಾವಧಿ ಮುಗಿಯೋ ಸಂದರ್ಭದೊಳಗೆ ಅವ್ರದ್ದು ಇದು ಮುಗಿದ್ರಿ, ದೇವಸ್ಥಾನ ಮುಗ್ದಿದ್ರು.
ದೇವಸ್ಥಾನ ಕಟ್ಟಡ ಮುಗ್ದದ್ರಿ ಇದು.
ಹಾಂ ರೀ. ಅವ್ರಿಗೆ ಸದ್ಯಕ್ಕೆ ಅವ್ರದ್ದು ಈ ಸದ್ಯ ಅಲ್ಲಿ ಮ್ಯಾಲ ಒಂದು ಮೂರ್ತಿ ಅದ್ರಿ, ಅವ್ರದ್ರಿ ಇಂದಾಪುರ ನಾರಾಯಣ ಸಾವ್ಕಾರ್ದ್ರಿ.
ಹಾಂ ಹಾಂ ರೀ. ಮ್ಯಾಲೆ ಅದಾನ್ರಿ.
ಹಾಂ, ಮ್ಯಾಲ ಅದ್ರಿ.
ಈಗ ಅವ್ರ ಅವಧಿ ಒಳಗೆ ಕಟ್ಟಡ ಆಗ್ಯದ್ರಿ.
ಹಾಂ, ಅವರು ಇದ್ರೊಳಗೆ ಇಲ್ಲಿ ಬ್ರಿಟಿಷರ ಈ ಸದ್ಯಕ್ಕೆ ಆದಿಲ್ ಶಾಹಿನೂ ದಾಳಿ ಮಾಡ್ಯಾನ್ರಿ ಇವೆಲ್ಲ.
ಇಲ್ಲ ರೀ.
ಇವು ಮೊಘಲರ ಒಂದು ಇದರಿಂದ ಇವು ಕಮಾನುಗಳ ನಿರ್ಮಾಣ ಆದವು ರೀ.
ಹಾಂ ಹಾಂ ರೀ, ಮೊಘಲ್ರ ಇದ್ರೊಳಗೆ ಆಗ್ಯಾವ್ರಿ.
ಹಾಂ ಹಾಂ ಏನು ಮೊಘಲರ ಆಳ್ವಿಕೆ ಏನು ಆದಿಲ್ ಶಾಹಿ ಆಳ್ವಿಕೆ ಇತ್ತಲ್ಲ, ಮುಸ್ಲಿಮರ ಆಳ್ವಿಕೆ, ಆ ಸಂದರ್ಭದೊಳಗೆ ನಿರ್ಮಾಣ ಆದಂಥ ದೇವಸ್ಥಾನ ಇದು.
ಹಾಂ ಹಾಂ ರೀ.
ಅಂದ್ರೆ ಏನ್ರಿ,
ಸುಮಾರು ಒಂದು 1200 ವರ್ಷಕ್ಕಿಂತನೂ ಜಾಸ್ತಿ ಆಗ್ಯದ ರೀ.
ಹಾಂ ಇದು ಜಕ್ಕಮ್ಮನ ಗುಡಿನೇ ರೀ ಇಲ್ಲಿ.
ಜಕ್ಕಮ್ಮ ದೇವಿ ಅಂದ್ರೆ ಅಲ್ಲಿದ ಇದು ಸ್ಥಾಪನೆ ಇದೆ.
ಹಾಂ ಇದು ಏನದ್ರಿ, ಇದು ಕೃತಕ ಮೂರ್ತಿ ಇಲ್ಲಿ, ಅಂದ್ರೆ ಮಾನವ ನಿರ್ಮಿತ.
ಹಾಂ ಹಾಂ ರೀ. ಹಾಂ, ಅಂದ್ರೆ ನೀವು ನಿರ್ಮಿಸಿದ್ರಿ ಅದೇ ಉದ್ಭವ ಮೂರ್ತಿ ರೀ
ಅಲ್ಲಿದು ಏನದ್ರ, ಅಲ್ಲಿದು ಏನದಲ್ಲ ಉದ್ಭವ ಮೂರ್ತಿ ತನ್ನಿಂತಾನೇ ಹುಟ್ಟಿದ್ದದು. ಇದು ಇಲ್ಲಿದು ಏನದಲ್ರಿ, ಇದು ಕೃತಕ.
ಇಲ್ಲಿ. ಹಾಂ, ನೀವು ಇದು ಮಾಡ್ಕೊಂಡ್ರಿ.
ಅಂದ್ರೆ ಏನು, ಈಗ ಇಲ್ಲಿ ನೀರಾಗದು ನೀರದು ಬಂದ್ರೆ ಅಲ್ಲಿ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ.
ಹಾಂ ಹಾಂ ರೀ.
ಅದಕ್ಕಾಗಿ ಏನು ಮಾಡ್ಯಾರ್ರಿ, ಇಲ್ಲೊಂದು ದೇವಸ್ಥಾನ ಪೂಜೆ ಮಾಡ್ಲಿಕ್ಕೆ ಬೇಕಂತ ಹೇಳ್ಕೊಂಡ್ರೆ ಇಲ್ಲೊಂದು ಮಾಡ್ಕೊಂಡಾರ.
ಮೂರ್ತಿ ಪ್ರತಿಷ್ಠಾಪನಾ ಮಾಡ್ಕೊಂಡು
ಇವು ಏನದಲ್ರಿ, ಇವು 125 ಪೈರಿ ಅದಾವ್ರಿ.
ಇವ್ರಿ 125 ಪಾರ ರೀ.
ಹಾಂ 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 ತೆಂಗಿನಕಾಯಿ ಹೊಡಿತಾರ್ರಿ.
ಈಗ ಕೆಲವೊಂದ್ ಜನ ಇದಕ್ಕೆ ತೆಂಗಿನಕಾಯಿ ಹೊಡ್ಕೊಂತ ಹೋಗ್ತಾರಲ್ಲ.
ಅಂದ್ರೆ ಏನ್ರಿ, ಪ್ರತಿ ಪೈರಿಗೆ 135 ಕಾಯಿ ಹೊಡಿತಾರ್ರಿ.
ಹಾಂ ರೀ.
ಅಂದ್ರೆ ಏನು, 5 ಕಾಯಿ ಜಕ್ಕಮ್ಮ ಹೊಡಿತಾರ್ರಿ, 5 ಕಾಯಿ ತೋರಣ ಕಟ್ಟೋದಲ್ಲಿ.
ಹಾಂ ರೀ. ಹಾಂ ಹಾಂ ರೀ.
ಮುಂದೆ ಹೊಳ್ಳಿ ಇಲ್ಲಿ 5 ಕಾಯಿ ತೋರಣ ಕಟ್ಟೋದು, 121 ಕಾಯಿ ಹೊಡಿತಾರೆ.
ಹ್ಞೂ ಹ್ಞೂ ರೀ.
ಹಾಂ
ಇವೆಲ್ಲ ಹೊಡ್ಕೊಂತ ಹೋಗ್ಬೇಕ್ರಿ ಹಂಗಾರೆ.
ಹಾಂ ಇವು ಎಲ್ಲ ಜಾತ್ರೆಗದ ಇಲ್ಲೆಲ್ಲ ನಿಮ್ಗೆ ಅತಿ ಇಲ್ಲಿ ಬಸವೇಶ್ವರ ದೇವಸ್ಥಾನ ರೀ. ಅಂದ್ರೆ ಅವ್ರ ಕಾಲಿನೊಳಗೆ ಅವರು ಒಬ್ರು ಇದ್ದವ್ರಿ.
ಹಾಂ ಹಾಂ, ಬಸವಣ್ಣವ್ರ ದೇವಸ್ಥಾನ.
ಏನ್ರಿ ಅದು ಏನಾಗ್ಯದ್ರಿ, ದೇವಸ್ಥಾನ ನಿರ್ಮಾಣ ಮಾಡ್ಕೋತ ಏನು ಬಂದಾರಲ್ರಿ ಹರಿದೇವ್ರ, ಹಂಗೆ ಅವ್ರಿಗೆ ಆಕಾಶವಾಣಿ ಮೂಲಕನೇ ಇದು ಮುಖ ತೋರ್ಸಿಲ್ರಿ ಒಟ್ಟ.
ಹಾಂ ಹಾಂ ರೀ. ಹಾಂ ಹಾಂ ರೀ.
ಆ ಗದ್ದಿಗೆ ಆಗ್ಬೇಕಂದ್ರಿ ಅದಕ್ಕೊಂದು ಮೂಲ ಇದು ಅದ, ನಿಮ್ಗೆ ಅಲ್ಲಿ ಹೇಳ್ತೇನೆ ರೀ ಅಲ್ಲೆಲ್ಲ ಇದು ಕ್ಲಿಯರ್ ಆಗಿ.
ಹಾಂ ಹಾಂ.
ಇವೆಲ್ಲ ಜನರಿಗೆ ಇಳ್ಕೊಳಕ್ಕೆ ಈಗ ಕೋಳಿಗಳ್ರಿ ಅವು.
ಇವೆಲ್ಲ ಇರೋಳಕ್ಕೆಲ್ಲ ವ್ಯವಸ್ಥೆ ಮಾಡಿ.
ಹಾಂ ಜಾತ್ರೆಯಾಗ ರೀ ಬಂದು ಇಳ್ಕೊತಾರ ಇಲ್ಲೇ ರೀ.
ಹಾಂ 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 ಹಾಂ.
ಇಲ್ಲಿ ಏನದಲ್ರಿ ಇದು, ಇಲ್ಲಿ ದರಿದೇವರ ಜೀವಂತ ಕುದುರೆ ಕಟ್ಟೋ ಸ್ಥಳ ರೀ ಇದು.
ಹ್ಞೂ, ಇಲ್ಲಿ ರೀ.
ಹಾಂ ಅಂದ್ರೆ ಪ್ರತಿ ರವಿವಾರ ಮತ್ತು ಅಮಾಸಿ ಹುಣ್ಣಿಮೆ ಕಂಪಲ್ಸರಿ ಬರ್ತಾರೆ.
ಹಾಂ, ಇಲ್ಲಿ ಕುದುರೆ ಕಟ್ಟೋದು. ಹಾಂ, ಅಮಾವಾಸ್ಯೆ ಇಲ್ಲೇ ಇರ್ಬೇಕು,
ಜಾತ್ರೆ ಒಳಗೆ ಇಲ್ಲೇ ಇರ್ತಾರೆ.
ಇಲ್ಲೇ ಕುದುರೆ ಇರ್ತದೆ.
ಹಾಂ
ಅಂದ್ರೆ ಅದು ಕುದುರೆಗಾಗಿ ಬಿಟ್ಟಿರೋದು ಸ್ಥಳ ರೀ.
ಹಾಂ ಹಾಂ ಇದು ರೀ. ಇಲ್ಲಿ ಏನದಲ್ರಿ, ಇವು 4 ದೇವಸ್ಥಾನ ರೀ.
ಹಾಂ ರೀ.
ಇದು ಸೂಲಪ್ಪನ ದೇವಸ್ಥಾನ ರೀ, ಇದು ಗಣಪತಿ ರೀ, ಅಲ್ಲಿ ಮಹಾದೇವನ ಗುಡಿ ರೀ, ಇದು ಹಿರೋಡ್ಯ ರೀ.
ಹಾಂ ಹಾಂ
ಇದು ಏನದಲ್ರಿ, ಇವು 4 ಗುಡಿ ರೀ. ಫಸ್ಟ್ ಏನು ನಮ್ಮ ಪೂಜಾರಿಗಳು ಏನಿದ್ರಲ್ಲ ಅವ್ರು ಈ ಗುಡಿ ನಿರ್ಮಾಣ ಆಗೋದು.
ಹಾಂ ಹಾಂ ರೀ. ಈ ಹಿರೋಡೇಶ್ವರ ದೇವಸ್ಥಾನನೂ ಐತ್ರಿ ಇಲ್ಲಿ.
ಹಾ, ಇದು ಹಿರೋಡೆ ರೀ, ಇದು ಮಾದೇವ್ರಿ.
ಹಾಂ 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 ಪೂಜಾರಿಗಳ ಹೆಸರು.
ಇವ್ರ ಪೂಜಾರಿಗಳ ಹೆಸರು ಇವು. ಹಾ, ಈ ಸದ್ಯಕ್ಕೆ 4 ಮನೆತನದಿಂದ ಪೂಜೆ ಮಾಡ್ತೇವೆ ನಾವು ರೀ.
ಹಾಂ ಹಾಂ ಹಾಂ
4 ಮನೆತನದವ್ರು ಒಂದು ಮನೆತನದ ಒಂದೊಂದು ಅಂತ ಹೇಳ್ತಾರ, ನಮಗೂ ಕ್ಲಿಯರ್ ಗೊತ್ತಿಲ್ರಿ ಅದು.
ಗೊತ್ತಿಲ್ಲ ರೀ.
ನಮ್ಮ ಹಿರಿಯರು ಹೇಳಿದ್ದೇ ಅದ, ಅದ್ರ ಪ್ರಕಾರ. ಅದಲ್ರಿ ಗಣಪತಿ ರೀ. ಬರೋಣ ಫಸ್ಟ್ ಗಣಪತಿ ದರ್ಶನ ಆಲೆ ಅನ್ನೋ ಉದ್ದೇಶದಿಂದ ಇಲ್ಲಿ ಗಣಪತಿ ನಿರ್ಮಾಣ ಮಾಡ್ಯಾರ.
ಹಾಂ ಇಲ್ಲಿ ಮಾಡಿದ್ದೆ
ಎಲ್ಲ ಇವೆಲ್ಲ ಇವು ಮೂಲ ರೀ. ಇವೆಲ್ಲ ಅವೇನು ಮೊಘಲರ ಆಳ್ವಿಕೆ ಒಳಗ ಅವ್ರು ಏನು ಹಾಳು ಮಾಡ್ಯಾರಲ್ರಿ ಅವೆಲ್ಲ ಇದು ಈಗ ಇದು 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 ಆಗ್ಯದ್ರಿ.
ಮೊಘಲರ ಕಾಲ್ನ್ಯಾಗ ಆಳ್ವಿಕೆ ಹಾಂ ರೀ,
ಇಲ್ಲಿ ಹಿಂದ ಇಲ್ಲಿ ಅವೆಲ್ಲ ಎಲ್ಲ ಇದರಿಂದ ಕತ್ತಿಯಿಂದ ಇದು ಮಾಡಿರ್ತಾರೆ.
ಕಚ್ಚಾಗ್ಯಾರ.
ದೇವ್ರ ಮನಗುವಂತ ಸ್ಥಳ ಮಂಚದ ರೂಮ್ ಅಂತ ಕರೀತಾರೆ ಇಲ್ಲಿ.
ಹಾಂ ಹಾಂ ರೀ, ಇಲ್ಲಿ ತೂಗು ಮಂಚ ರೀ.
ಹಾ, ತೂಗು ಮಂಚ ಅಂದ್ರೆ ಇದು ಮೂಲ.
ಹಾಂ ಹಾಂ ರೀ, ಅದ.
ಹಾ, ಇದು ಏನದಲ್ರಿ ಇಲ್ಲಿ ಲಕ್ಷ್ಮೀ ರೀ.
ಹಾಂ ಹಾಂ ಸರ, ಇದು ಇದನ್ನಾಗ್ಯದ ಏನ್ರಿ, ಮುಖ ಆಗ್ಯದ ರೀ.
ಹಾ
ಇದು ಮೊಘಲರ ಕಾಲದಾಗ ರೀ.
ಹಾ ಹಾ, ಮೊಘಲರ ಕಾಲದೊಳಗ. ಇಲ್ಲಿ ಏನದಲ್ರಿ, ಇದು ಈ ಸದ್ ಇಲ್ಲಿ ಎಲಿ ಹಚ್ಚಾರಿ ಕಾಣಲ್ಲ ಇಲ್ಲಿ.
ಹಾಂ ಹಾಂ
ಇಲ್ಲಿ ಒಂದು ಹೂಗುಚ್ಚ ಇರ್ತಿರೋದು ಇಲ್ಲಿ, ಅದನ್ನು ಕಟ ಇಲ್ಲಿ ನೋಡ್ರಿ, ಇಲ್ಲಿ ಇಲ್ಲಿ ಕೈ ಹಿಡಿದಿದ್ದಾಗ ಹಿಂಗಿತ್ರಿ ಅದು, ಹಿಂಗ್ ಕೈಯಾಗ ಹಿಂಗ್ ಹಿಡಿದಿದ್ದು ಐತ್ರಿ ಅದು, ಅದನ್ನು ಕಟ್ ಆಗ್ಯದ.
ಹಾಂ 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 ಅದು ಮುಖ ಆಗ್ಯದ ರೀ. ಹಾಂ ಅದ ರೀ ಅದ.
ಅಂದ್ರೆ ಅದು ನಾವೇನು ಮಾಡಕ್ ಬರಲ್ರಿ ಈಗ.
ಹಾಂ, ಈಗೇನು ಮಾಡಕ್ಕೆ ಬರಲ್ಲ ಮೊದಲಿದ್ದು
ಇದೇನದಲ್ರಿ ದರಿದೇವ್ರದ ಮೂಲ ಗದ್ದಿಗೆ ರೀ.
ಮೂಲ ಗದ್ದಿಗೆ ರೀ.
ಹಾ ರೀ, ಈ ಗದ್ದಿಗೆ ನಿರ್ಮಾಣ ಆಗ್ಬೇಕಂದ್ರಿ ದರಿದೇವ್ರು ಇಲ್ಲಿಗೆ ಬಂದ್ಕೆ ಆಕಾಶವಾಣಿ ಮೂಲಕ ಏನ್ ಮಾಡ್ತಾನ್ರಿ, ಅವ್ರಿಗೆ ಪರ್ಮಿಷನ್ ಕೊಡ್ತಾನ್ರಿ.
ಹಾಂ ರೀ. ಹಾಂ ಹಾಂ ರೀ.
ನಾ ಇನ್ ಅವ್ರು ಏನ್ ಮಾಡದ್ರಿ, ಈ ಸೈಡು ಕೆದರ್ಕೊತ ಹೋದ್ರಿ, ಈ ಸೈಡು ಕೆದರ್ಕೊತ ಹೋದ್ರಿ.
ಹಾಂ ರೀ.
ಹೋದಾಕ
ಹಾಂ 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 ರೀ.
ಕಲ್ಲು ಬಂಡಿಗೆ ಬಂದ್ಕೆ ಅಂದ್ರೆ ಇನ್ ಕಲ್ಲು ಬಂಡಿ ಕಟ್ ಮಾಡ್ತಾರ ಬಾ ಅನ್ನೋ ಉದ್ದೇಶದಿಂದ ಏನ್ ಮಾಡ್ತಾನ್ರಿ, ಅವ ಆಕಾಶವಾಣಿ ಹಾಕ್ಯಂದ್ರ ಗದ್ಗಿ ಇಲ್ಲೇ ನಿರ್ಮಾಣ ಮಾಡ್ರಿ ಅಂತಂದ್ರ ಗದ್ಗಿ ನಿರ್ಮಾಣ ಮಾಡ್ಲಕ್ ಅವಕಾಶ ಮಾಡ್ತೀವಿ.
ಹಾಂ ಹಾಂ
ಇಲ್ಲಿ ಏನೂ ಇಲ್ರಿ, ಅದು ಏನದಲ್ಲ ಅವ್ರು ನೆನೆದಂತ ಸ್ಥಳ ಇದು.
ಹಾಂ ಹಾಂ ಅದು ನಾರಾಯಣ ನಾರಾಯಣ ಇದನ್ನ.
ಹಾ, ಮೂರ್ತಿ ಇಲ್ಲ, ಏನೂ ಇಲ್ಲ. ಹಾ, ಅವ್ರು ಏನದಾರಲ್ಲ ಅವ್ರು ಅಲ್ಲಿಗೆ ಎಂಡ್ ಮಾಡದ್ರಿ ಅವ್ರು.
ಹಾಂ ಹಾಂ ರೀ, ಇಲ್ಲಿಗೆ ಏನು ಮಾಡ್ಯಾರ.
ಹಾ, ಅದನ್ನೇ ಇದೇ ರೂಪದಾಗ ಅದಾನ ಅಂತ ಹೇಳ್ತಾರೆ. ಮುಂದೆ ಮಲ್ಲಯ್ಯ ಅಂತ ಹೇಳಿದ್ನಲ್ಲ ನಾನು ನಿಮ್ಗೆ,
ಹಾಂ ಹಾಂ
ಮಲ್ಲಯ್ಯ ರೀ,
ಮಲ್ಲಯ್ಯ.
ಇದು ಮಲ್ಲಯ್ಯನ ದೇವ್ರ ಗದ್ದಿಗೆ ರೀ.
ಹಾಂ ಹಾಂ ರೀ, ಆಗಲೇ ನೀವು ಹೇಳಿದ್ರಿ ಮಲ್ಲಯ್ಯ.
ಹಾ ಹಾ, ಮಲ್ಲಯ್ಯ ಅಂದ್ರೇನು, ವಾಪಸ್ ಏನ್ ಬರ್ತಾನ ರೀ ಮಲ್ಲಯ್ಯ, ವಾಪಸ್ ಬಂದು ಹೋಗಿದ್ದ ಕಾರಣಕ್ಕೆ ಇಲ್ಲಿ ಮಲ್ಲಯ್ಯನ ಗದ್ದಿಗೆ ನಿರ್ಮಾಣ ಮಾಡದ್ರಿ.
ಹಾಂ ಅದೇ. ಹಾಂ ಹಾಂ ಓ
ಹಾ, ಅಂದ್ರ ಕ್ಷಮಾಪಣೆಗಾಗಿ ವಾಪಸ್ ಬಂದಿರ್ತಾನ್ರಿ. ಹಾ ಹಾ, ಇಲ್ಲಿ ಅವನು ಪೂಜೆ ಮಾಡ್ತೇವ್ರಿ ನಾವು.
ಬಂದಿರ್ತಾನಲ್ರಿ, ಅವನಿಗೆ ಒಂದು ಮಾನ್ಯತೆ ಕೊಟ್ಟಾರ ಇಲ್ಲಿ. ಹಾಂ
ಬರ್ರಿ,
ಹ್ಞೂ
ದರಿದೇವರ ವಾಹನ ರೀ ಇದು. ಹಾ, ಅಂದ್ರ ಕುದುರೆನೇ ಅವರ ಮೂಲ ವಾಹನ, ಅದಕ್ಕಾಗಿ ಕುದುರೆ ನಿರ್ಮಾಣ ಮಾಡ್ಯಾರ.
ಅದ ರೀ ಕುದುರೆ. ಹಾಂ
ನಮಸ್ಕಾರ ನಮಸ್ಕಾರ.
ಸರ್, ಹೆಂಗ್ ನಡ್ದದ ಗುಡಿ ಎಲ್ಲ? ಇದು ಎಲ್ಲ ನೀವ ಸೆಕ್ರೆಟರಿ ಅದಿರಂತರಿ?
ಅಭಿವೃದ್ಧಿ
ಈಗ 8-10 ವರ್ಷನಾಗ ಚಲೋ ಡೆವಲಪ್ಮೆಂಟ್ ಆಗ್ಯದ ರೀ.
ಹಾ ಹಾ
ಭಕ್ತರಿಂದ ಸರಿಯಾಗಿ ಕಾಣಿಕೆ ಮುಟ್ಲಾತೈತಿ.
ಹಾ ಹಾ
ಈ ಇದರಿಂದ ದೇವಸ್ಥಾನದ ಅಭಿವೃದ್ಧಿ ಚಲೋ ನಡೆದದ.
ಅಭಿವೃದ್ಧಿ ಚಲೋ ಆಗತ್ತದ. ಆದ್ರೆ ಈಗ ನಿಮಗ್ ದೇವಸ್ಥಾನ ಈಗ ಎಷ್ಟು ಖುಷಿ ಕೊಡ್ತದ ಅಂದ್ರ ಒಂದ್ 10 ವರ್ಷ ಹಿಂದ್ ನೋಡಕ್ ಹೋದ್ರ ದೇವಸ್ಥಾನ ಇಷ್ಟೊಂದು ಅಭಿವೃದ್ಧಿ ಆಗುದ್ರ ಸ್ವಲ್ಪ ಹಿಂದೆ ಅಂತ ಅನಸ್ತದ್ರಿ. ಬಟ್ ಈಗ ಅದ್ರ ಡಬಲ್ ಅಭಿವೃದ್ಧಿ ಆಗಿದೆ ಅಂದ್ರೆ ಎಷ್ಟು ಖುಷಿ ಕೊಡ್ತದ್ರಿ ದೇವಸ್ಥಾನ ನಿಮ್ಗೆ?
ಈಗ ನಾವು ಹೇಳೋದಂದ್ರೆ ಈ ಸದ್ದ ಪೈಲ ಮೂಲಭೂತ ಸೌಕರ್ಯ ಕಡಿಮೆ ಇತ್ತು ರೀ ದೇವಸ್ಥಾನದೊಳಗೆ.
ಹಾ
ಈಗಿನ ಮಟ್ಟಕ್ಕೆ ನೋಡ್ಬೇಕಾದ್ರೆ ಎಲ್ಲ ರೀತಿಯ ಸೌಕರ್ಯ ಆಗ್ಯದ. ಆದರೂ ಇನ್ನೂ ಒಂದು ಸ್ವಲ್ಪ ಡೆವಲಪ್ಮೆಂಟ್ ಒಳಗೆ ಅದೀವು, ಅದನ್ನಷ್ಟು ಮಾಡ್ಬೇಕಂತೇಳಿ ಉದ್ದೇಶ ಅದ.
ಈ ಸದ್ಯಕ್ಕ ಪ್ರತಿ
ನಿಮ್ಮಂತ ಹಿರಿಯರ್ ಎಲ್ಲಾರು ಇದ್ರೆ ಅಂದ್ರ ಆಟೋಮೆಟಿಕ್ ಆಗಿ ಆಗ್ತದ್ರಿ.
ಆದರೂ
ಇನ್ನೊಂದ್ರಿ ಸರ್, ಇನ್ನೊಂದ್ರಿ ಈ ಸದ್ಯಕ್ಕ ಬಂದ ಭಕ್ತಾದಿಗಳಿಗೆ ಎಲ್ಲಾ ಸೌಕರ್ಯಗಳ ಒದಗಿಸ್ತಾರೆ ನಮ್ಮ ಕಮಿಟಿ ವತಿಯಿಂದ.
ಹಾ ಹಾ
ನೋಡ್ರಿ, ಮ್ಯಾಲ ದಾಸೋಹ ಅದ, ಯಾತ್ರಿ ನಿವಾಸ ಅದಾವ, ಶೌಚಾಲಯಗಳದಾವ, ಸ್ನಾನದ ಗೃಹಗಳದಾವ, ಎಲ್ಲ A to Z ಭಕ್ತರಿಗೆ ಯಾವುದೇ ಏನು ಅನನುಕೂಲ ಆಗುವ ಹಂಗೆ ಯಾವೂ ಇಲ್ರಿ.
ಕೊರತೆ
ಈಗ ನಾವು ಅಭಿವೃದ್ಧಿ ಮಾಡೋದೇ ಭಕ್ತರ ಮೇಲೆ ರೀ.
ಇಲ್ಲ ಆಗ್ಯದ. ಹಾ ಹಾ
ಅದರಿಂದ ಭಕ್ತರಿಗೆ ಸೌಕರ್ಯ ಮಾಡಿಕೊಡ್ಬೇಕ್ರಿ.
ಹಾ ಹಾ ಓ
ಅದ್ರ ಸಲುವಾಗಿ ಡೆವಲಪ್ಮೆಂಟ್ ಆಗ್ತದೆ. ಆದ್ರೆ ಸರ್ಕಾರಿ ದುಡ್ಡು ಅದು ಇದು ಏನು ಭಾಳ ವಾಪಸ್ ಇಲ್ಲ ರೀ, ಹೇಳೂ ಇಲ್ಲ.
ಹಾ ಹಾ ಎಲ್ಲ ಭಕ್ತರು.
ಎಲ್ಲ ಭಕ್ತರ ಸಮೂಹದಿಂದ ರೀ.
ಅದೇ ನೀವು ಹಿಂಗ ಡೆವಲಪ್ ಚಂದ ಮಾಡ್ಲಾತ್ತೀರ ಅಂದ್ರ ಭಕ್ತರು ಎದಕ್ಕ ಇದು ಮಾಡ್ಯಾರ ಅವರು
ಈ ಅಭಿವೃದ್ಧಿ ನೋಡಿ ಕೊಡ್ಲಾತ್ತಾರ ರೊಕ್ಕ ಕೊಡ್ಲಾತ್ತಾರ.
ಹಾ, ಅಭಿವೃದ್ಧಿ ಕಾರ್ಯಗಳ ನೋಡ್ಕೊಂಡ್ರೆ ಯಾರ ದಾನಿಗಳು ಯಾರು ಇರ್ತಾರಲ್ರಿ, ಬಂದು ಅವ್ರ ಮನೋ ಇಚ್ಛೆಯಿಂದ ಅರ್ಪಣೆ ಮಾಡಿ ಹೊಂಟಾರಿ ಸದ್ಯಕ್ಕೆ ಹೇಳ್ಬೇಕಂದ್ರೆ.
ಹಾ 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 ಅಂದರೆ ಈಗ ಅಷ್ಟ ಅಂದ್ರೆ ಹಿಂದಿದ್ದದಕ್ಕ ಈಗಿದ್ದದಕ್ಕ ಬಹಳ ಡಿಫ್ರೆಂಟ್ ಆಗ್ಯದಲ್ರಿ
ಆಗ್ಯದ ಆಗ್ಯದ.
ಡಿಫ್ರೆಂಟ್ ಆಗಿ
ಭಕ್ತರು ಹೇಳ್ತಾರೆ ರೀ, ನಾವು ಹೇಳೋದಕ್ಕಿಂತ ಭಕ್ತರು ನೋಡಿದವ್ರು ಹೇಳ್ತಾರೆ.
ನೋಡಿದವ್ರ.
ಹಾ
ಅಂದ್ರೆ ಹಾ ಹಾ
ಕಮಿಟಿ ಸಹಕಾರ ಭಾಳ ಅದ ರೀ ಇದ್ರಾಗ. ಕಮಿಟಿನೂ ಭಾಳ ಹೆಚ್ಚು ಫೋರ್ಸೇಬಲ್ ಮಾಡಿ ಅಭಿವೃದ್ಧಿ ಮಾಡತ್ತಾರ ರೀ.
ಹಾ ಓ
ಕಮಿಟಿದೇ ಹೆಚ್ಚು ಪ್ರೆಷರ್ ರೀ. ಪೂಜಾರಿಗಳು ಅದಕ್ಕೆ ಸಹಕರಿಸ್ಲಾತ್ತಾರ ರೀ.
ಹಾ ಪೂಜಾರಿ ಅಂದ್ರೆ ಎಲ್ಲಾ ಕಡೆ ಸಹಕರಿಸಿದಾಗ ಏನ್ ಮುಂದೆ ನಡೀತದ ಅಷ್ಟೇ.
ಹಾಂ ಹ್ಞೂ ಹ್ಞೂ
ಬಹಳ ಚಂದ ನಡದ ನಮಗೂ ಅನಸ್ತದ್ರಿ ಚಂದ. ಕಮಿಟಿನೂ ಭಾರಿ ಅದರಿ, ಒಂದ್ ಡೆವಲಪ್ಮೆಂಟ್ ಚಲೋ ಆಗತ್ತದ್ರಿ. ಇನ್ನೂ ಸ್ವಲ್ಪ ಏನಂತ ದೇವಸ್ಥಾನದ ಅದ ಅಭಿವೃದ್ಧಿ ನಡೆದ ನಡೀತದ್ರ ಹಂಗ ಇನ್ 10 ವರ್ಷ ಮತ್ತೆ ಇದಕ್ಕೂ ಡಬಲ್ ಆಗಿರ್ತದ್ರಿ.
ದೇವ್ರ ಹೆಚ್ಚ ಹಂಗೆ ಆಗ್ಬೋದು ರೀ.
ಹಾ ಹಾ
ಅದು ಆದರೂ ಈಗ ಸದ್ಯ ಭಕ್ತರಿಂದ ಹೆಚ್ಚು ಅನುಕೂಲ ಆಗ್ಯದ. ಭಕ್ತರನ್ನೇ ಹೆಚ್ಚು ಕೊಡ್ಲತ್ತಾರ.
ಹಾ
ನಮಸ್ಕಾರ.
ಇನ್ನೊಂದ್ರಿ, ಅದು ಗದ್ಗಿ ನಿರ್ಮಾಣ ಹೆಂಗಾಯ್ತು ಅನ್ನೋದು ನಿಮ್ಗೊಂದು ವಿಶೇಷತೆ ಹೇಳ್ತೇನೆ. ಗದ್ಗಿ ನಿರ್ಮಾಣ ಆಗ್ಬೇಕಂದ್ರ ಈ ಸದ್ಯಕ್ಕೇನು ಇಲ್ಲಿ ಇದೇನು ಮೂಲ ಗದ್ಗೆ ಅದಲ್ರಿ, ಮೂಲ ಗದ್ಗಿಯಿಂದ ಮ್ಯಾಲ ಅಲ್ಲಿ ಒಂದು ದೀಪಸ್ತಂಭ ಅದ ದೊಡ್ಡದು, ಅದು ಅಖಂಡ ಕಲ್ರಿ ಅದು.
ಹಾ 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 ದೀಪಸ್ತಂಭ ಅದ. ಹಾ ರೀ.
ಅಂದ್ರ ಅಚ್ಚಿ ಕಡೆ ತುದಿಗಿ ದೀಪಸ್ತಂಭ ಮಾಲ್ಗಂಬ್ರಿನ ನಿರ್ಮಾಣ ಮಾಡ್ಯಾರ್ರಿ, ಇಚ್ಚಿ ಕಡೆ ತುದಿಗೆ ಏನದಲ್ರಿ ಗದ್ಗಿ ನಿರ್ಮಾಣ ಮಾಡ್ಯಾರ್ರಿ.
ಹಾ ರೀ. ಹಾ ಹಾ
ಅಂದ್ರ ಅವನಿಗೆ ಆಕಾಶವಾಣಿ ಮೂಲಕ ಇದು ಆಗ್ಬಿಡ್ತ್ರಿ ಅವಾಗ.
ಗೊತ್ತಾಗ್ತದ್ರಿ.
ಹಾ, ಅಂದ್ರ ಮುಖಾನೇ ತೋರಿಸ್ಲಿಲ್ರಿ.
ಹಾ ಹಾ ರೀ.
ಹಾ, ಒಟ್ಟು ಹಿಂಗ್ ಮಾಡ್ರಿ ಹಿಂಗ್ ಮಾಡಿ.
ಇದೇನದಲ್ರಿ, ಈ ಸೈಡ ಈ ಸೈಡ ಎರಡು ಸೈಡ್ನಿಂದ ಅವ್ರು ಕಟ್ ಮಾಡ್ಕೊತ ಬಂದ್ರಿ.
ಹಾ ರೀ. ಹಾ ರೀ.
ಆಕಾಶವಾಣಿನೇ ಆಲಕತ್ ಬರೇ ಹೊರತಾಗಿ ನಮಗ ದೇವ್ರೇ ದರ್ಶನ ಕೊಡಲ್ಲ ಅದಲ್ಲ ತಿಳ್ಕಂದ್ರ.
ಅಂದ್ರ ಎರಡು ಸೈಡ್ ಕಟ್ ಮಾಡ್ತಿದ್ರಿ.
ಹಾ, ಅಂದ್ರೆ ಹಿಡಿಬೇಕಂತ ಹೇಳಿ, ದೇವ್ರಿಗೆ ಹಿಡಿಬೇಕಂತ ಹೇಳ್ಕಂದ್ರ ಅಂದ್ರ ಹಂಗೆ ಸ್ಟೆಪ್ ವೈಸ್ ಸ್ಟೆಪ್ ವೈಸ್ ಮ್ಯಾಲೆ ಬರ್ಕೋತ ಬಂದ್ಬಿಟ್ಟಾರ್ರಿ ಅವ್ರಿಗೆ.
ಹಾ ಹಾ ರೀ, ದೇವ್ರನ್ನ ಹಿಡಿಬೇಕಂತ ಹೇಳಿ. ಓಹೋ,
ಅವ್ರ ಹೆಂಗ್ ನಿರ್ಮಾಣ ಮಾಡ್ಕೋತ ಬರ್ತಾರಲ್ರಿ, ಅವ್ರ ಹೆಂಗ್ ನಿರ್ಮಾಣ ಮಾಡ್ಕೋತ ಬರ್ತಾರಲ್ರಿ, ಹಂಗ ಹಂಗೆ ಮ್ಯಾಲ್ ಮ್ಯಾಲ್ ಬರ್ಕೋತ ಬಂದಾನ.
ಕೆಳಗಿಂದ ಹುಡ್ಕ್ಯಾಡ್ಕೋತ ಇಲ್ಲಿ ತನ ಬಂದಾರ್ರಿ. ಹಾ ರೀ.
ಬರೋಣ ಲಾಸ್ಟಿಗೆ ಏನ್ ಮಾಡ್ಯಾರ ಅವ್ರು, ಸಾಕಾಗಿ ಈ ಕಡೆ ಸೈಡ ಕೆದರ್ಕೋತ ಬಂದಾರ, ಈ ಕಡೆ ಸೈಡ್ ಕೆದರ್ಕೋತ ಬಂದಾರ ದೇವ್ರಿಗೆ ಹಿಡಿಬೇಕಂತ ಹೇಳಿ ಆಕಾಶವಾಣಿ ಆಗಾನ.
ಹಾ ಹಾ ರೀ.
ಅದಕ್ಕಾಗಿ ಅವರು ಇನ್ನು ಕೆದರಿ ಬೇಡ್ರಿ ಸಾಕಂತ ಹೇಳ್ಕಂದ್ರ ಇಲ್ಲಿ ಗದ್ಗಿ ನಿರ್ಮಾಣ ಮಾಡತ್ ಹೇಳ್ಯಾರ ಅವ್ರು.
ಇಲ್ಲೇ ಆಗಿ.
ಇಲ್ಲಿ ಗದ್ಗಿ ನಿರ್ಮಾಣ ಮಾಡ್ಯಾರಿ. ಇದು ಕಣ್ ಕಲ್ಲೇ ಇದು. ಇದೆಲ್ಲ ಇನ್ನ ಇಲ್ಲಿ ಒಂದ್ ಸ್ವಲ್ಪ ಕಾಮಗಾರಿ ಸಂದರ್ಭದೊಳಗ ಇದು ಡ್ಯಾಮೇಜ್ ಆಗ್ಯಾವ್ರೆ. ಇದು ಹಿಂಗ್ ಹಿಂಗ್ ಕ್ರಾಸ್ ಮ್ಯಾಗ ಇಲ್ಲಿ ಯಾರೋ ಓಡಾಡ್ಬಾರ್ದು ಅನ್ನೋ ಉದ್ದೇಶದಿಂದ ಇಲ್ಲೊಂದು ದೀಪ ಕಂಬ, ಅಲ್ಲೊಂದ್ ದೀಪ ಕಂಬ, ಅವಕ್ಕೊಂದ್ ಸ್ವಲ್ಪ ಹಿಡ್ರಿ ಅವ್.
ಹಾ ಹಾ ರೀ. ಅದು ಕಟ್ಟ್ಯಾರ.
ಹಾ ರೀ, ಹಿಂಗೆ ಆ ಕಡೆ ವಿಡಿಯೋ ಆ ಕಡೆ ಹಿಡ್ರಿ.
ಇದು ಅದಕ್ಕಾಗಿ ಕಟ್ಟಿದ್ದೈತೇನ್ರಿ?
ಹಾ ರೀ,
ಓಹೋ,
ಅಂದ್ರೆ ಜನ ಇದ್ರ ಮ್ಯಾಗ ಯಾರು ಓಡಾಡ್ಬಾರ್ದು ಅನ್ನೋ ಉದ್ದೇಶದಿಂದ ಇಲ್ಲಿ ಎರಡು ದೀಪ ಸ್ತಂಭವನ್ನು ನಿರ್ಮಾಣ ಮಾಡ್ಕೊಂಡ್ರಿ.
ಓಡಾಡಬಾರ್ದು ಅಂತ ಹೇಳಿ. ಹಾ, ಇದು ಈಗ ಈಗ ಇತ್ತೀಚೆಗೆ ಕಟ್ಟಿದ ಅಷ್ಟೇ ರೀ ಇದು.
ಏ ಇಲ್ರಿ, ಡೆವಲಪ್ಮೆಂಟ್ ಆಗ್ಯದ್ರಿ. ಇದು ತೆಗಿಬೇಕಂತ ಹೇಳಿ ಪ್ರಯತ್ನ ಮಾಡಿದ್ರಿ, ಇದು ಡ್ಯಾಮೇಜ್ ಆಗೈತಿ ಭಾಳ.
ಹಾ ಹಾ ಹಾ. ಇದು ಭಾಳ ಹಳಿದದ ರೀ.
ಹಾ, ಇದು ಹಳಿದೆ ಅದ್ರಿ, ಆದ್ರೇನು ಹೊಳ್ಳಿ ಡೆವಲಪ್ಮೆಂಟ್ ಮಾಡ್ಯಾರ. ಅದು ತೆಗಿಬೇಕಂತ ಪ್ರಯತ್ನ ಮಾಡಿದ್ರಿ, ಆದ್ರೇನೋ ತೆಗಿಲಿಕ್ಕೆ ಅದು ಅವಕಾಶ ಆಗ್ಲಿಲ್ರಿ.
ಹಾ ಹಾ ರೀ.
ದರಿದವ್ರು ಅದಕ್ಕೆ ಅವಕಾಶ ಕೊಡ್ಲಿಲ್ಲ.
ಓ.
ಹಾ ರೀ, ಅದು ಎಷ್ಟೋ ಡ್ಯಾಮೇಜ್ ಆದ್ರಿ, JCB ಹಲ್ಲೆ ಮುರಿತದು. ಇದು ಏನದಲ್ರಿ, ಇದು ಇತ್ತಿತ್ಲಾಗ ಮಾಡಿದಂತ ಪೈರಿರು.
ಹಾ
ಅಂದ್ರ ಇವು ಒಂದ್ ಸ್ವಲ್ಪ ಡ್ಯಾಮೇಜ್ ಆದ್ರಿ ಈ ಕಡೆ.
ಹಾ ಹಾ ರೀ.
ಈ ಸೈಡ್ ಏನದಲ್ಲ, ಇದು ಹೊಸ ಮಾಡ್ಕೊಂಡಿವ್ರಿ, ಡ್ಯಾಮೇಜ್ ಆಗಿದ್ದು ರೀ.
ಹಾ, ಈಗ ಡೆವಲಪ್ ಆದದ್ರಿ ಇದು.
ಹಾ ರೀ, ಈಗ ನಾ ಈ ಕಡೆ ಈ 10 ವರ್ಷನಾಗ ಇದು ಮಾಡದಂತ ಕೆಲಸ ಇದು.
ಇದ ಇದ
ಇದು ಮೂಲ ಸ್ತಂಭ ಇದು.
ಮೂಲ ಸ್ತಂಭ ರೀ ಇದು.
ಹಾ, ಅದ್ ಮ್ಯಾಲ ಏನು ಒಂದ್ ಸ್ವಲ್ಪ ಇನ್ನ ಅದು 7 ಇದ್ವು ಅಂತ ಕೇಳ್ತಾರಪ್ಪ ನಮ್ಮ ಹಿರಿಯರ್ರಿ.
ಹಾ ಹಾ ರೀ.
ಈಗ ಐದೇ ಉಳ್ದವ್ರಿ.
ಐದೇ ಉಳ್ದಾವ್ರಿ.
ಹಾ ರೀ, 7 ಇದ್ವು ಅಂತ ಹೇಳ್ತಾರ, ನಮಗೂ ಗೊತ್ತಿಲ್ರಿ.
ಅಂದ್ರ ಏನಂತಾರ ಊರ್ರಿ, ಇದ್ರ ಮ್ಯಾಲ ನಿಂತ್ ನೋಡ್ರ ಬಿಜಾಪುರ ಗೋಳ್ ಗುಮ್ಮಟ ಕಾಣ್ತೈತಿ ಅಂತಾರ್ರಿ.
ಹಾ, ಕಾಣ್ತಿತ್ತ ಅಂತ ಹೇಳ್ತಾರಪ್ಪ. ಅದು ಏನು ಇತಿಹಾಸ ನಮಗೂ ಕ್ಲಿಯರ್ ಗೊತ್ತಿಲ್ಲ ಅದ್ರದ್ದು.
ಹಾ ಹಾ
ಇದ್ದಿದ್ದು ಹೇಳಬೇಕಂದ್ರೆ ಸದ್ಯಕ್ಕೇನು ಕಾಣಲ್ರಿ ಸದ್ಯಕ್ಕೆ.
ಹಾ ಹಾ ರೀ.
ಅದು ಹಿಂದಿನ ಕಾಲದೊಳಗೆ ಏನ ಅದು ಇನ್ನ ಪೂರ್ಣ ಸಂಪೂರ್ಣ ಇದ್ದಾಕರ ಅವಾಗ ಏನ ಕಾಣಿದ್ರು ಕಾಣಿರ್ಬೋದು.
ಈಗ ಕಾಣಲ್ರಿ, ಮೊದಲು ಮರುಭೂಮಿ ಇರ್ತೈತಲ್ಲ ಅವಾಗ ಕಾಣಿಸ್.